ಇದು ನನ್ನ ಜೀವನದಲ್ಲಿ ಮೊದಲನೇ ಬಾರಿ ಇವತ್ತಿನ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಕೇವಲ ಎರಡೇ ಎರಡು ದಿನದ ಹಿಂದೆ ನಾನು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶಿವಲಿಂಗಣ್ಣನಿಗೆ ಫೋನ್ ಮಾಡಿ ಒಂದು ಮಾತನ್ನು ಹೇಳಿದೆ ಇವತ್ತು ಇಪ್ಪತ್ತೈದನೇ ತಾರೀಕು ಸ್ವಲ್ಪ ಅಮಾವಾಸೆ ಬಿದ್ದುಬಿಟ್ಟಿದೆ ಈ ದಿನ ಹಿಂದೆ ನಾನು ಒಂದು ಹದಿನೈದು ಹಿಂದೆ ಮೀಟಿಂಗ್ ಮಾಡಿ ವಿಜಯನಗರ ಕೊಪ್ಪಳ ಮತ್ತು ರಾಯಚೂರು ಡಿಸ್ಟ್ರಿಕ್ಗೆ ಪ್ರವಾಸ ಮಾಡ್ತಕ್ಕಂಥದ್ದು ನಿಗದಿಯಾಗಿತ್ತು ನಾಳೆ ರಾಯಚೂರಿಗೆ ಹೋಗ್ತಾ ಇದ್ದೇನೆ ಆದರೆ ಅದಕ್ಕಿಂತ ಮುಂಚಿತವಾಗಿ ವಿಜಯನಗರ ಮತ್ತು ಕೊಪ್ಪಳ ಇವತ್ತು ಒಂದು ಮನವಿಯನ್ನು ಮಾಡಿದ್ರು ನಮ್ಮ ಅಭ್ಯರ್ಥಿಗಳು ಅಮಾವಾಸ್ಯೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೊಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಒಂದು ಸಮಾವೇಶವನ್ನು ನೀವು ಬರ್ತಾ ಇದ್ದೀರಾ ಪ್ರಪ್ರಥಮವಾಗಿ ಅಂತಕ್ಕಂಥದ್ದನ್ನ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡ್ಕೊಳ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದೇನೆ ದಯವಿಟ್ಟು ನೀವು ತಪ್ಪು ತಿಳ್ಕೊಳ್ಳೋಲ್ಲ ಅಂದರೆ ಮತ್ತೆ ನಮ್ಮ ಪ್ರೋಗ್ರಾಮ್ ಸ್ವಲ್ಪ ಮುಂದೂಡಿಕೆ ಮಾಡಿ ಅಂತ ಹೇಳಿದ್ರು ಆಗ ನಾನು ಇನ್ನೇನಪ್ಪ ಮಾಡೋದು ಸರಿ ತಡಿಯಪ್ಪ ಈಗ ನಮ್ಮ ಜಿಲ್ಲೆಗೆ ಕಾಲಿಟ್ಬಿಡುವ ತುಮಕೂರು ಆದಮೇಲೆ ಅಂತ ಶಿವಲಿಂಗಣ್ಣನಿಗೆ ಫೋನ್ ಮಾಡಿದೆ ಜೈಮುತ್ತೋರಿಗೆ ಫೋನ್ ಮಾಡಿದೆ ಅಲ್ಲಿ ನಮ್ಮ ಕನಕಪುರದ ನಾಗರಾಜಣ್ಣವ್ರಿಗೆ ಫೋನ್ ಮಾಡಿದೆ ಎಲ್ಲ ತಾಲೂಕು ಘಟ್ಟದ ಅಧ್ಯಕ್ಷರುಗಳು ಖಂಡಿತವಾಗಲೂ ಮಾಡ್ತೇವೆ ಅದು ಎರಡು ದಿನ ಆಗಲಿ ಎರಡು ತಾಸು ಮುಂಚೆ ನೀವು ನನಗೆ ಫೋನ್ ಮಾಡಿದ್ರು ಖಂಡಿತವಾಗಲೂ ಜನಗಳನ್ನ ಆಯೋಜನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಭರವಸೆ ಕೊಟ್ಟ ನಂತರ ನಿನ್ನೆ ಚನ್ನಪಟ್ಟಣಕ್ಕೆ ಹೋಗಿದ್ದೆ ಚನ್ನಪಟ್ಟಣದಲ್ಲೂ ಭಾಳ ದೊಡ್ಡ ಮಟ್ಟದಲ್ಲಿ ಬೈಕ್ ರ್ಯಾಲಿ ಮಾಡುವ ಮೂಲಕ ಯುವಕರು ಹಿರಿಯಕರು ಆ ಭಾಗದ ನಮ್ಮ ತಾಲೂಕಿನ ಹೆಣ್ಮಕ್ಳುಗಳು ಭಾಳ ವಿಶೇಷವಾಗಿ ಪಕ್ಷಕ್ಕೆ ಹಾಗೂ ನಮಗೆಲ್ಲ ಸ್ವಾಗತ ಕೋರಿದ್ರು ಬಹುಶಃ ಇವತ್ತಿನ ಈ ಒಂದು ನಿಮ್ಮ ಸ್ವಪ್ರೇರಣೆಯಿಂದ ಸ್ವಇಚ್ಛೆಯಿಂದ ಕೇವಲ ಎರಡು ದಿನದಲ್ಲಿ ನೀವೇನು ಒಂದು ತಯಾರಿಯನ್ನು ಮಾಡಿಕೊಂಡು ಸಂಘ ಬಸನ್ ದೊಡ್ಡಿಯಿಂದ ನನ್ನನ್ನು ಸ್ವಾಗತ ಕೋರಿ ಅಂತಿಮವಾಗಿ ರಾಮನಗರಕ್ಕೆ ಯಾವಾಗ ಬಂದಾಗಲೂ ಕೂಡ ನಮ್ಮ ತಂದೆಯವ್ರ ಕಾಲದಿಂದನೂ ಚಾಮುಂಡಿ ತಾಯಿ ತರ್ಶನವನ್ನು ಪಡೆದುಕೊಳ್ತಕ್ಕಂಥ ಒಂದು ಸಂಪ್ರದಾಯವನ್ನು ಇಟ್ಕೊಂಡಿದ್ದೇವೆ ಅದನ್ನು ಇವತ್ತು ನೀವು ಮತ್ತೆ ಮುಂದುವರಿಸಿದ್ದೀರಿ ಬಸನ್ ಬಸಂದೊಡ್ಡೆಯಿಂದ ಚಾಮುಂಡಿ ತಾಯಿಯ ಒಂದು ದರ್ಶನ ಪಡೆದುಕೊಂಡು ಮತ್ತೆ ಇವತ್ತು ಕೃಷ್ಣ ಸ್ಮೃತಿ ಚೌಲ್ಟ್ರಿಯಲ್ಲಿ ಕೃಷ್ಣಣ್ಣನಿಗೆ ತೊಂದರೆ ಕೊಟ್ಟವು ಯಾವಾಗಲೂ ಕೂಡ ಪಕ್ಷದ ಪರವಾಗಿ ಯಾವುದೇ ಕಾರ್ಯಕ್ರಮ ಆಗಬೇಕಾದ್ರು ಕೂಡ ಒಂದು ಕಡೆ ನಮ್ಮ ಕೃಷ್ಣಣ್ಣ ಒಂದು ಕಡೆ ನಮ್ಮ ಮಂಜಣ್ಣ ಇಬ್ರು ಕೂಡ ತುಂಬ ಹೃದಯದಿಂದ ಸ್ವಾಗತ ಮಾಡಿ ನಮ್ಮನ್ನ ಭಾಳ ಪ್ರೀತಿಯಿಂದ ಕಾಣ್ತೀರಿ ತುಂಬ ಧನ್ಯವಾದಗಳಣ್ಣ ಇವತ್ತು ವಿಶೇಷತೆ ತಾಲೂಕಿನ ಹೆಣ್ಮಕ್ಳು ತಲೆ ಮೇಲೆ ಕಳಶವನ್ನು ಹೊತ್ಕೊಂಡು ಒಂದು ಇನ್ನೂರು ಮೀಟ್ರ್ ಮುನ್ನೂರು ಮೀಟ್ರಷ್ಟು ನಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕಿದ್ದೀರಿ ನಾರಿ ಶಕ್ತಿ ದೇಶದ ಶಕ್ತಿ ತಾಯಂದ್ರಗಳು ನೀವು ಮನಸ್ಸು ಮಾಡಿದ್ರೆ ಸಮಾಜದಲ್ಲಿ ಯಾವ ದೊಡ್ಡ ಪರಿವರ್ತನೆ ಬದಲಾವಣೆ ಮಾಡ್ತಕ್ಕಂಥ ಎಲ್ಲ ಶಕ್ತಿ ಆ ಸಾಮರ್ಥ್ಯ ಇವತ್ತು ಹೆಣ್ಣು ಮಕ್ಕಳಲ್ಲಿ ಇದೆ ಅಂತಕ್ಕಂಥದನ್ನ ಅನೇಕ ಸಂದರ್ಭದಲ್ಲಿ ನೀವು ಸಾಬೀತು ಮಾಡಿದ್ದೀರಿ ಇವತ್ತು ನಮ್ಮ ಜೊತೇಲಿ ಹೆಜ್ಜೆ ಹಾಕಿದ್ದೀರಿ ಈಗ ತಾನೇ ಪ್ರಾಸ್ತಾವಿಕವಾಗಿ ನಿಮ್ಮನ್ನೆಲ್ಲ ಕೂರ್ತು ತಾಲೂಕು ಅಧ್ಯಕ್ಷರು ನೀವೇಲ್ಲ ಮಾಡ್ಕೊಂಡಿದ್ದೀರಿ ಸಾಮೂಹಿಕವಾದಂಥ ತೀರ್ಮಾನ ಈಗಲೂ ಕೂಡ ಚಾಮುಂಡಿ ತಾಯಿ ದರ್ಶನ ತಗೊಳ್ಬೇಕಾದ್ರೆ ಕೆಲವೊಂದಷ್ಟು ಮುಖಂಡರುಗಳು ಹೇಳ್ತಾ ಇದ್ರಿ ಇಲ್ಲ ಶಿವಲಿಂಗಣ್ಣ ಅವರು ಭಾಳ ಒಂದು ವೇಗವಾಗಿ ಅಧ್ಯಕ್ಷ ಸ್ಥಾನವನ್ನು ಭಾಳ ಪರಿಪೂರ್ಣವಾಗಿ ತುಂಬಿಸಿದ್ದಾರೆ ಯಾವುದೇ ಮದುವೆಗಳಿರಲಿ ಯಾವುದೇ ಸಾವು ನೋವುಗಳಿರಲಿ ನಾನು ಕೆಲವೊಂದಷ್ಟು ಸಮಯದ ಒತ್ತಡಗಳಿಂದ ಬರಲಿಕ್ಕೆ ಆಗದೆ ಹೋದರೂ ಕೂಡ ಅವರು ಹೋಗ್ತಕ್ಕಂಥದ್ದು ಅಲ್ಲಿ ನನಗೆ ಫೋನ್ ಮಾಡಿ ಮಾತನಾಡಿಸ್ತಕ್ಕಂಥದ್ದು ಇದು ಪಾಪ ಅವರು ಅಧ್ಯಕ್ಷರಾದ ನಂತರ ನಿರಂತರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಆದರೆ ಅವರಿಗೆ ಮನಸ್ಸಲ್ಲಿ ಎಲ್ಲ ಒಂದು ಕಡೆ ಕೆಲಸ ಮಾಡ್ತಾರೆ ಸಂಘಟನೆ ಮಾಡ್ತಾರೆ ಭಾಳ ಹಿಂದುಳ್ಕೊಬಿಡ್ತಾರೆ ನಾವು ಶಿವಲಿಂಗಣ್ಣ ಅಲ್ಲಪ್ಪ ಶಿವಲಿಂಗಣ್ಣನ ಮುಂದೆ ಕರೀರಿ ಮುಂದೆ ಕರೀರಿ ಅಂತ ಹುಡುಕಬೇಕು ಹಂಗಾಗಿ ಶಿವಲಿಂಗಣ್ಣ ಅವರೇ ತಾಲೂಕು ಅಧ್ಯಕ್ಷರು ಅಂತಕ್ಕಂಥದ್ದು ಅದು ಒಂದು ರೀತಿ ಭಾಳ ಅದಕ್ಕೆ ಘನತೆ ಇರತಕ್ಕಂಥ ಒಂದು ಪೋಸ್ಟ್ ಅದು ಹಾಗಾಗಿ ನಿಮ್ದಾದಂಥ ಘನತೆ ಇದೆ ಆ ತಾಲೂಕು ಅಧ್ಯಕ್ಷರು ಸ್ಥಾನಕ್ಕೆ ನೀವು ನಮ್ಮ ಪಕ್ಷದ ಮುಖಂಡರುಗಳು ಕಾರ್ಯಕರ್ತರು ಎಲ್ಲ ಇದ್ದಾರೆ ಎಲ್ಲರೂ ಆ ಸ್ಥಾನಕ್ಕೆ ಅರ್ಹತೆ ಇರ್ತಕ್ಕಂಥವ್ರು ಭಾಳ ಜನ ಇದ್ದೀರಿ ಇದೇನಪ್ಪ ಬರೀ ಅಣ್ಣವ್ರನ್ನ ನಿಖಿಲು ಬಹಳ ಅವ್ರಿಗೆ ಪ್ರೋತ್ಸಾಹದ ಮಾತುಗಳು ಹೇಳ್ತಾ ಇದ್ದಾರೆ ನಮ್ಮನ್ನೆಲ್ಲ ಮರ್ತ್ ಬಿಟ್ರಲ್ಲ ಅಂತ ದಯಮಾಡಿ ಯಾರು ಅನ್ನತ ಭಾವಿಸ್ಬೇಡಿ ತುಂಬ ಜನ ಹಿರಿಯ ಮುಖಂಡರುಗಳು ದೊಡ್ಡವ್ರ ಕಾಲದಿಂದ ಕುಮಾರಣ್ಣನ ಕಾಲದವ್ರಿಗೂ ಈಗ ನಮ್ಮ ಕಾಲಕ್ಕೂ ಕೂಡ ನಮ್ಮನ್ನೆಲ್ಲ ನಮ್ಮ ಜೊತೆಯಲ್ಲಿ ಇವತ್ತು ನಮ್ಮ ಹೆಗಲ ಮೇಲೆ ಕೂರಿಸ್ಕೊಂಡು ಮೆರೆಸ್ತಕ್ಕಂಥ ಕೆಲಸ ಮಾಡ್ತಿದ್ದೀರಿ ಹಾಗಾಗಿ ನೀವು ಎಲ್ಲರೂ ಕೂಡ ಆ ಸಾಮರ್ಥ್ಯತೆಯನ್ನು ಹೊಂದ್ಕೊಂಡಿದ್ದೀರಿ ಆದರೆ ಅಂತಿಮವಾಗಿ ಇರ್ತಕ್ಕಂಥ ಹುದ್ದೆ ಒಂದೇ ಯಾರಾದರೂ ಆ ಜಾಗ ತುಂಬಿಸ್ಬೇಕಾಗಿತ್ತು ನಿಮ್ಮೆಲ್ಲರ ಅಭಿಪ್ರಾಯದ ಮೇಲೆ ಶಿವಲಿಂಗಣ್ಣವ್ರು ಕೆಲಸ ಮಾಡ್ತಾ ಇದ್ದಾರೆ ಮಾಗಡಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು ನನಗೆ ಅತ್ಯಂತ ಆತ್ಮೀಯರು ಬಲಗೈ ಬಂಟ್ರು ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಮಾತಾಡಬೇಕಾದ್ರು ಒಂದು ಮಾತು ಹೇಳ್ತಾ ಇದ್ರು ಸೋಲು ಅಂತಕ್ಕಂಥದ್ದು ಅಣ್ಣ ಒಂದು ಮಾತೇಳ್ತೇನೆ ಅದು ಸರ್ವೇ ಸಾಮಾನ್ಯ ಇವತ್ತು ನಾನು ನಿಮ್ಮ ಎದುರುಗಡೆ ನಿಂತು ಒಂದು ಮಾತನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ ನನ್ನ ಮೂರು ಚುನಾವಣೆಯ ಸೋಲು ನನ್ನ ರಾಜಕಾರಣದ ಜೀವನಕ್ಕೆ ಒಂದು ಪರಿಪಕ್ವತೆಯನ್ನು ಗಳಿಸ್ಕೊಳ್ತಕ್ಕಂಥದಕ್ಕೆ ನೀವೆಲ್ಲ ಸಾಕಾರ ಕೊಟ್ಟಿದ್ದೀರಿ ಸಾಕಾರ ಕೊಟ್ಟಿದ್ದೀರಿ ಎಪ್ಪತ್ತಾರುವರೆ ಸಾವಿರ ಮತ ನನ್ನ ಪರವಾಗಿ ಕ್ರೋಢೀಕರಿಸ್ತಕ್ಕಂಥದಕ್ಕೆ ನಿಮ್ಮೆಲ್ಲರ ಹೋರಾಟ ಇಲ್ಲಿ ನಾನು ಅಂತಕ್ಕಂಥದ್ದಲ್ಲ ಆದರೆ ಬಹುಶಃ ನಾನು ಇಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ನಿನ್ನೆ ನಮ್ಮ ಮಾಜಿ ಶಾಸಕರು ಒಬ್ರು ಮನೆಗೆ ಭೇಟಿ ಕೊಟ್ಟಿದ್ದೆ ಅವ್ರು ಮಾತಾಡಬೇಕಾರೆ ಹೇಳ್ತಾ ಇದ್ರು ನೋಡಿ ನೀವು ಇಂದಿನ ಚುನಾವಣೆಯಲ್ಲಿ ಇನ್ನೊಂದು ಸ್ವಲ್ಪ ಕುಮಾರಣ್ಣ ಅವ್ರ ಜೊತೆ ಹೆಗಲಿಗೆ ಹೆಗಲು ಕೊಟ್ಕೊಂಡು ಅವ್ರು ಪಂಚರತ್ನ ಕಾರ್ಯಕ್ರಮ ಮಾಡ್ತಾ ಇದ್ರು ನೀವು ಇನ್ನೊಂದು ಕಡೆ ಇನ್ನೊಂದು ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನೀವು ಹೋಗಬೇಕಾಗಿತ್ತು ಹೋಗಿದ್ರೆ ಇನ್ನೊಂದು ಹತ್ತಿಪ್ಪತ್ತು ಸೀಟ್ ನಮ್ಮ ಪಕ್ಷ ಕಾಣ್ಬೋದಾಗಿತ್ತು ಅಂತ ನಿನ್ನೆ ಒಬ್ರು ಮಾಜಿ ಶಾಸಕರು ನನಗೆ ಸಲಹೆ ಕೊಡ್ತಾ ಇದ್ರು ಆದರೆ ನಾನು ಮೂರು ನಾಲ್ಕು ತಿಂಗಳು ಬಹುಶಃ ಡಿಸೆಂಬರ್ ಹದಿನೇಳನೇ ತಾರೀಕು ಕುಮಾರಣ್ಣನ ಹುಟ್ಟುಹಬ್ಬ ಆದ ಮಾರನೇ ದಿನ ತೋಟದಿಂದ ಸೀದಾ ಬಂದು ನಮಗೆ ಅಲ್ಲಿ ನಗರ ಪ್ರದೇಶದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಕುಮಾರಣ್ಣವರು ರಾಮನಗರದ ಅಧಿಕೃತ ಅಭ್ಯರ್ಥಿ ಅಂತಕ್ಕಂಥದ್ದ ಘೋಷಣೆ ಮಾಡಿದ್ರು ನಿಮ್ಮ ಎದುರುಗಡೆ ನಿಮ್ಮೆಲ್ಲರ ಸಾಕಾರ ಆವತ್ತು ಚುನಾವಣೆ ಮಾಡ್ತಕ್ಕಂಥದಕ್ಕೆ ಬಹುಶಃ ಪ್ರತಿ ಹಳ್ಳಿ ತಿರುಗಿದಿರೋಣ ಕಾಲ್ನಡಿಗೆಯಲ್ಲಿ ತಿರುಗಿದ್ದೀನಿ ಟೌನ್ನಲ್ಲಿ ನೀವು ಮೂರು ಮೂರು ಮಾಡಿ ನಾಲ್ಕು ನಾಲ್ಕು ಮಾಡಿ ಹತ್ಸಿ ಇಳಿಸಿ ಹತ್ಸಿ ಇಳಿಸಿ ಚೆನ್ನಾಗಿ ನನ್ನನ್ನು ಓಡಾಡಿಸಿದ್ದೀರಿ ಓಡಾಡಿದೆ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡಿದ್ದೇವೆ ಆದರೆ ಮುಂದೆ ನನಗೀಗೊಂದು ದೊಡ್ಡ ಸವಾಲಿದೆ ಯಾಕಿದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ಈಗ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಅವ್ರು ಹೇಳ್ದಂಗೆ ನಾನು ಅನೇಕ ಬಾರಿ ಹೇಳ್ತಾ ಇದ್ದೀನಿ ಎಲ್ಲ ಕಡೆ ಜನರೊಂದಿಗೆ ದಳ ಕಾರ್ಯಕ್ರಮಕ್ಕೆ ಹೆಸರೇನು ಕೊಟ್ಟಿದ್ದೀವಿ ಇದು ನಮ್ಗೆ ಹೊಸದೇನಲ್ಲ ಜನತಾದಳ ಪಕ್ಷ ಹುಟ್ಟಿರ್ತಕ್ಕಂಥದ್ದು ಸ್ಥಾಪನೆ ಆಗಿರ್ತಕ್ಕಂಥದ್ದು ಒಂದು ಹೋರಾಟದ ಹಿನ್ನೆಲೆಯಲ್ಲಿ ವಿಶೇಷವಾಗಿ ನಮ್ಮ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಹಬ್ರ ಹೋರಾಟಕ್ಕೆ ಬೆಂಬಲವಾಗಿ ಪ್ರತಿಫಲವಾಗಿ ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಕೊಂಡು ಕಷ್ಟ ಕಾಲದಲ್ಲಿ ಸುಖ ಕಾಲದಲ್ಲಿ ಯಾವಾಗಲೂ ಕೂಡ ನಮ್ಮ ಜೊತೆಯಲ್ಲಿ ಯಾವುದೇ ನಿರೀಕ್ಷೆಗಳು ಅಪೇಕ್ಷೆಗಳು ಇಲ್ದಿರ ನೀವು ಹೆಜ್ಜೆಯನ್ನು ಹಾಕಿದ್ದೀರಿ ಈಗ ನನ್ನ ಮುಂದೆ ಇರ್ತಕ್ಕಂಥ ಸವಾಲು ಬಹಳ ಜನ ಕನ್ಸ್ಬೋದು ಇದು ಯಾವುದು ಚುನಾವಣೆ ಇಲ್ವಲ್ಲ ಇನ್ನು ಮೂರು ವರ್ಷ ಇದೆ ಸಾರ್ವತ್ರಿಕ ಚುನಾವಣೆಗೆ ಈಗಲೇ ನಿಖಿಲ್ ಕುಮಾರಸ್ವಾಮಿ ಮೂರು ವರ್ಷಕ್ಕಿಂತ ಮುಂಚಿತವಾಗಿ ಹೊರಟ್ಬಿಟ್ಟಿದ್ದಾನಲ್ಲ ರಾಜ್ಯ ಪ್ರವಾಸ ಅಂತ ಆದರೆ ಇವತ್ತು ನಾನು ರಾಜ್ಯವನ್ನು ಪ್ರವಾಸ ಮಾಡ್ತಾ ಇರ್ತಕ್ಕಂಥ ಮೂಲ ಉದ್ದೇಶ ಪಕ್ಷದಲ್ಲಿ ಸಾಕಷ್ಟು ಜನ ಸಹಸ್ರಾರ ಸಂಖ್ಯೆಯಲ್ಲಿ ಇವತ್ತು ಯಾವ ರೀತಿ ರಾಮನಗರ ತಾಲೂಕಿನಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಯಶಸ್ಸುಗೊಳಿಸಿದ್ದೀರಿ ಇದೇ ರೀತಿ ನಾನು ತುಮಕೂರಿಗೆ ಕಾಲನ್ನ ಇಟ್ಟಿದ್ದೆ ಮೊದಲನೇ ಬಾರಿ ಸಿದ್ಧಗಂಗಾ ಮಠಕ್ಕೆ ಹೋಗಿದ್ದೆ ಅಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿ ಅಲ್ಲಿ ಏನು ಶ್ರೀ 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 ಶಿವಕುಮಾರ್ ಸ್ವಾಮೀಜಿ ಅವ್ರಿಗೆ ಹೋಗಿ ಒಂದು ಆಶೀರ್ವಾದವನ್ನು ಪಡಿತಕ್ಕಂಥದ್ದು ಆ ಗದ್ದೆಯನ್ನ ಮುಟ್ಟಿ ಆ ಪ್ರಾರ್ಥನೆಯನ್ನ ಮಾಡಿ ಬಂದ ನಂತರ ತುಮಕೂರು ಜಿಲ್ಲೆನಲ್ಲಿ ಏನು ನಾನು ಪ್ರವಾಸವನ್ನು ಎತ್ಕೊಂಡಿದ್ದೆ ಎಂಟು ತಾಲೂಕುಗಳಿಗೆ ಪ್ರವಾಸವನ್ನು ಮಾಡಿದ್ದೇನೆ ಆ ಉಮ್ಮಸ್ಸು ಪ್ರತಿನಿತ್ಯ ನಾನು ನೋಡ್ತಾ ಇದ್ದೇನೆ ಪಕ್ಷದ ಕಾರ್ಯಕರ್ತರುಗಳಲ್ಲಿ ಏಕೆಂದರೆ ಅಂತಿಮವಾಗಿ ಇವತ್ತು ಪಕ್ಷದ ಕಾರ್ಯಕರ್ತರು ಸದೃಢವಾಗಿರಬೇಕು ಪಕ್ಷದ ಕಾರ್ಯಕರ್ತರಲ್ಲಿ ಛಲ ಇರಬೇಕು ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಸಂಕಲ್ಪ ಇರಬೇಕು ಆಗಲೇ ನಾವೇನಾದರೂ ಸಾಧನೆ ಮಾಡಲಿಕ್ಕಾಗ್ತದೆ ಹಾಗಾಗಿ ಇವತ್ತು ನನ್ನ ಮುಂದೆ ಇರ್ತಕ್ಕಂಥ ದಣ ಮುಂದಿನ ವಿಧಾನಸಭಾ ಚುನಾವಣೆ ಈಗ ವಿಚಾರ ಅಲ್ಲ ನಮ್ಮ ಮುಂದೆ ನಮ್ಮ ಮುಂದೆ ನಾವು ಎದುರು ನೋಡ್ತಾ ಇರ್ತಕ್ಕಂಥದ್ದು ಒಂದು ಗ್ರಾಮ ಪಂಚಾಯಿತಿ ಚುನಾವಣೆ ಡಿಸೆಂಬರ್ ತಿಂಗಳಲ್ಲಿ ನಡೀಲೇಬೇಕು ಸಾಕಷ್ಟು ಜನ ಗ್ರಾಮಗಳಲ್ಲಿ ಏಕೆಂದರೆ ಗ್ರಾಮ ಪಂಚಾಯಿತಿ ಅಂದರೆ ಅದು ರಾಜಕಾರಣದ ಬೇರದು ಅಲ್ಲಿಂದಾನೆ ರಾಜಕಾರಣ ಹುಟ್ಟತಕ್ಕಂಥದ್ದು ರಾಜಕಾರಣ ಹುಟ್ಟದ ಗ್ರಾಮ ಇಲ್ಲಿ ಹಾಗಾಗಿ ಈ ಬಾರಿ ನಾನೊಂದು ಮಾತನ್ನು ಕೊಡ್ತೇನೆ ಇಲ್ಲಿ ಬಡ ಜನ ಕೌನ್ಸಿಲ್ಗಳಿದ್ದೀರಣ ಬಹುಶಃ ಕಳೆದ ಕೌನ್ಸಿಲರ್ ಚುನಾವಣೆಯಲ್ಲಿ ನಗರಸಭೆ ಚುನಾವಣೆಯಲ್ಲಿ ಬಹುಶಃ ಕುಮಾರನನ್ನು ಪ್ರಪ್ರಥಮವಾಗಿ ಮರ್ತು ಮರ್ತುಬಿಟ್ಟಿದ್ದೀರೇನೋ ಬಹುಶಃ ನಿಮ್ಮ ಜೊತೆಯಲ್ಲಿ ನಿಂತು ಪ್ರಾಮಾಣಿಕವಾಗಿ ಸಾಕಾರ ಕೊಟ್ಟಿದ್ದೆ ಆ ಚುನಾವಣೆಯಲ್ಲಿ ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಇಡೀ ಇವತ್ತು ಪಕ್ಷದಲ್ಲಿರ್ತಕ್ಕಂಥ ಇಡೀ ರಾಜ್ಯದಲ್ಲಿ ಬಹುತೇಕ ಜಿಲ್ಲೆಗಳು ತಾಲೂಕುಗಳಲ್ಲಿ ಇವತ್ತು ಪಕ್ಷದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಗೆ ನಿಲ್ತಕ್ಕಂಥವರು ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು ಕೂಡ ಕೋರ್ಟಿಗಾಗಲೇ ಚೀಮಾರಿ ಹಾಕಿದ್ದಾರೆ ಈ ಕೂಡಲೇ ನೀವು ನಡೆಸಬೇಕು ಅಂತಕ್ಕಂಥ ಕೋರ್ಟ್ ಆದೇಶ ಹೊರಡಿಸಿದ್ದಾರೆ ಅಥವಾ ಅದು ಅದು ಕೂಡ ಅತಿ ಶೀಘ್ರದಲ್ಲಿ ನೆರವೇರುತ್ತೆ ಹಾಗಾಗಿ ಇವೆಲ್ಲದಕ್ಕೂ ನಾವು ಸಜ್ಜಾಗಬೇಕಾಗ್ತದೆ ಮುಂದೆ ನಮ್ಮ ಎಮ್ ಎಲ್ ಎ ಚುನಾವಣೆ ಮುಂದಕ್ಕೆ ನೋಡ್ಕೊಳ್ಳುವ ನೀವೆಲ್ಲ ಸದೃಢವಾಗಿ ಬೆಳಿಬೇಕು ನೀವೆಲ್ಲ ಮುಂದೆ ಬರಬೇಕು ನಾನು ತುಮಕೂರು ಬಹುಶಃ ನಮ್ಮ ಕೊರಟಗೆರೆನಲ್ಲಿ ನಿಂತು ಮಾತನಾಡಬೇಕಾರೆ ಹೇಳ್ತಾ ಇದ್ದೆ ತುಂಬ ಜನ ಇವತ್ತು ಹಿರಿಯಕರು ಇಲ್ಲಿದ್ದೀರಣ ಒಂದಷ್ಟು ಜನ ಯುವಕರು ಕೂಡ ಮುಂದಿನ ದಿನಗಳಲ್ಲಿ ರಾಜಕಾರಣದಲ್ಲಿ ಏಕೆಂದ್ರೆ ಒಂದು ಬದಲಾವಣೆ ಕಾಣಬೇಕು ಸಮಾಜ ಅಂತಕ್ಕಂಥದ್ದಾದಾಗ ಹೊಸ ಹೊಸ ಆಲೋಚನೆಗಳು ಹೊಸ ಹೊಸ ಯುವಕರುಗಳು ಕೂಡ ರಾಜಕಾರಣಕ್ಕೆ ಪ್ರವೇಶವನ್ನು ಮಾಡಬೇಕಾಗ್ತದೆ ಆ ನಿಟ್ಟಿನಲ್ಲಿ ಇವತ್ತು ಯಾರ್ಯಾರು ಆಕಾಂಕ್ಷಿತರಿದ್ದೀರಿ ಆಸೆ ಇಟ್ಕೊಂಡಿದ್ದೀರಿ ಅದಕ್ಕೆ ಪೂರ್ವಕವಾಗಿ ನೀವು ಕೂಡ ನಿಮ್ಮ ಗ್ರಾಮಗಳಲ್ಲಿ ನಿರಂತರವಾಗಿ ಈಗ ಜನರೊಂದಿಗೆ ಜನತಾದಳ ಅಂತ ನಾವೇನು ಇಟ್ಟಿದ್ದೀವಿ ಜನರೊಂದಿಗೆ ಜನತದಳದ ಪ್ರತಿನಿಧಿಗಳಾಗಿ ನೀವು ಗ್ರಾಮಗಳಲ್ಲಿ ಇವತ್ತು ನೀವೆಲ್ಲರೂ ಜನಗಳ ಜೊತೆ ಬೆರೀಬೇಕಾಗ್ತದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಪಕ್ಷ ನಿಮ್ಮನ್ನು ಗುರುತಿಸುತ್ತಣ ಯಾವತ್ತೂ ಕೂಡ ನಿಮ್ಮ ಕೈಯನ್ನು ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ಇಲ್ಲ ಕಡೆ ಮೂರು ಚುನಾವಣೆಗಳ ಏರುಪೇರು ಆ ಸೋಲು ಸಾಮಾನ್ಯವಾಗೇ ಯಾರಿಗೇ ಆಗಲಿ ಒಂದು ಹಂತಕ್ಕೆ ಕಾಡುತ್ತೆ ನಾನು ಇಲ್ಲ ಅಂತ ಹೇಳಲಿಕ್ಕಿಲ್ಲ ಬಹುಶಃ ದೇವೇಗೌಡರು ಸಾಹೇಬರು ಒಂದು ಮಾತನ್ನು ಹೇಳ್ತಾಯಿದ್ರು ಜೆ ಪಿ ಭವನದಲ್ಲಿ ಚಾಲನೆ ಕೊಟ್ಟರು ಜನ ನಮ್ಮ ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೆ ಆಗ ಒಂದು ಮಾತು ದೇವೇಗೌಡರು ಸಾಹೇಬರು ಹೇಳ್ತಾಯಿದ್ರು ದೊಡ್ಡವರು ಮೊದಲನೇ ಚುನಾವಣೆಯಲ್ಲಿ ಅರವತ್ತೆರಡರಲ್ಲಿ ಆಗ ಇದ್ದಿದ್ದೆ ಕಾಂಗ್ರೆಸ್ಸು ದೇಶದಲ್ಲಿ ಇದ್ದಿದ್ದೆ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಟಿಕೆಟ್ ಸಿಕ್ಕಬೇಕಾಗಿತ್ತು ದುಡ್ದಿದ್ರು ಜನಗಳ ಪರವಾಗಿದ್ರು ಜನಗಳ ಮನಸ್ಸಲ್ಲಿ ದೇವೇಗೌಡರು ಸಾಹೇಬ್ರಿದ್ರು ಚಿಕ್ಕ ವಯಸ್ಸು ಬಹುಶಃ ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಇರ್ಬೋದು ಅನ್ಕತ್ತೀನಿ ಅರವತ್ತೆರಡರಲ್ಲಿ ಆಗ ಕೊನೆ ಹಂತದಲ್ಲಿ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ ಮೋಸ ಮಾಡುತ್ತೆ ಕಾಂಗ್ರೆಸ್ ಪಕ್ಷ ಆ ಸಂದರ್ಭದಲ್ಲಿ ದೇವೇಗೌಡರು ಸಾಹೇಬರು ಇಲ್ಲಪ್ಪ ನಮ್ಮ ಮನೆ ಬರದಲ್ಲಿ ಬೇಡ ರಾಜಕಾರಣ ಬರೋದಿಲ್ಲ ಯಾಕೆ ಬೇಕು ಚುನಾವಣೆ ನಮಗೆಲ್ಲ ಅಂತಕ್ಕಂಥದ್ದು ನಿರ್ಧಾರ ಮಾಡಿ ಹಿನ್ನರ್ದಿದ್ದ ಕಾಲ ಇತ್ತು ಆಗ ಜನನೇ ದೇವೇಗೌಡರು ಸಾಹೇಬ್ರನ್ನ ಗುರ್ಚಿ ಇಲ್ಲ ಇಲ್ಲ ನೀವು ನಿಂತ್ಕೊಳ್ಳೇಬೇಕು ನೀವು ಸ್ವತಂತ್ರ ಅಭ್ಯರ್ಥಿಗಳಾದರೂ ನಿಂತರೂ ಪರವಾಗಿಲ್ಲ ನಾವು ಜನ ಆಶೀರ್ವಾದ ಮಾಡ್ತೇವೆ ಅಂತಕ್ಕಂಥದ್ದು ಜನರೇ ದೇವೇಗೌಡರು ಸಾಹೇಬ್ರನ್ನ ಹೆಗಲ ಮೇಲೆ ಹೊತ್ತು ಮೊದಲನೇ ಬಾರಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಶಾಸಕರಾಗಿ ಆಯ್ಕೆ ಮಾಡ್ತಾರೆ ಯಾಕಿದ ಹೇಳ್ತಾ ಇದ್ದೀನಿ ಅಂದರೆ ನಾನು ಮೂರು ಚುನಾವಣೆಯೂ ಸೋತಿದ್ದೀನಿ ದೇವೇಗೌಡರ ಸಾಹೇಬರು ಒಂದು ಮಾತು ಹೇಳಿದ್ರು ನಾನು ಬಹುಶಃ ಮೂರು ಚುನಾವಣೆ ಸತತವಾಗಿ ಒಂದು ಗೆಲುವನ್ನು ನೋಡಿದಿರಾ ಈ ರೀತಿ ಸೋತಿದ್ರೆ ಬಹುಶಃ ನನ್ನ ಮನಸ್ಸ ಮೇಲೆ ಯಾವ ರೀತಿ ಪರಿಣಾಮ ಆಗ್ತಾ ಇತ್ತು ಆಘಾತ ಆಗ್ತಾ ಇತ್ತು ಅಂತಕ್ಕಂಥದನ್ನ ನಾನು ನಿಖಿಲ್ ಕುಮಾರಸ್ವಾಮಿ ಪರವಾಗಿ ನಿಂತು ಯೋಚನೆ ಮಾಡಬಲ್ಲ ಅಂತಕ್ಕಂಥದನ್ನು ದೊಡ್ಡವರು ಹೇಳ್ತಾ ಇದ್ರಣ್ಣ ಆದರೆ ಅಣ್ಣ ಇವತ್ತು ನನಗೆ ಒಂದು ದೊಡ್ಡ ಗುರಿ ಇದೆ ಇವತ್ತು ನಮ್ಮ ಮುಂದೆ ಭಾಳ ದೊಡ್ಡ ಸವಾಲುಗಳಿದೆ ಆ ಸವಾಲುಗಳನ್ನ ಸ್ವೀಕಾರ ಮಾಡಬೇಕಾಗ್ತದೆ ಸಂದರ್ಭಗಳು ಚುನಾವಣೆಗಳಲ್ಲಿ ಬರುತ್ತೆ ಹೋಗುತ್ತೆ ಒಬ್ರು ಗೆಲ್ಲಬೇಕು ಸೋಲ್ಬೇಕು ಇರಲಿ ಅದನ್ನ ನಾವು ಬದಿಗಿಳೋಣ ಅದು ಮುಂದೊಂದು ದಿನ ಅವಕಾಶ ಸಿಗುತ್ತೆ ಆದರೆ ಜನರ ಜೊತೆ ಇರಬೇಕು ನಾವು ಜನರ ಮಧ್ಯೆ ನಾವಿಲ್ಲ ಅಂದ್ರೆ ಯಾವ ಕಾರಣಕ್ಕೂ ಯಾರನ್ನು ಕೂಡ ಜನ ನೀವೆಷ್ಟೇ ಪ್ರಭಾವಿಗಳಾಗಿ ನೀವೆಷ್ಟೇ ಹಿನ್ನೆಲೆ ಇರಲಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ